You will have joy in the Lord,
ನೀವು ಕರ್ತನಲ್ಲಿ ಆನಂದ ಹೊಂದುವಿರಿ.
and God will cause you to ride in the heights of the land, triumphing over everything.
ಭೂಮಿಯ ಎತ್ತರ ಪ್ರದೇಶಗಳ ಮೇಲೆ ನೀವು ಹಾರುತ್ತಾ ಜಯೋತ್ಸವ ಮಾಡುವಂತೆ ಮಾಡುವನು.
This is God's promise for you in Isaiah 58:14.
ಯೆಶಾಯ 58:14ರಲ್ಲಿ ಇದು ನಿಮಗೋಸ್ಕರವಾಗಿರುವ ವಾಗ್ದಾನವಾಗಿದೆ.
Do not be afraid.
ಭಯಪಡಬೇಡಿರಿ.
Your life is going to be full of joy.
ನಿಮ್ಮ ಜೀವಿತ ಆನಂದದಿಂದ ತುಂಬುವುದು.
Your life is going to be a life of triumphant blessings.
ನಿಮ್ಮ ಜೀವಿತ ಜಯೋತ್ಸವದ ಆಶೀರ್ವಾದದಿಂದ ತುಂಬಲ್ಪಡುವುದು
And your life is going to be at the highest levels of blessing.
ಮತ್ತು ನಿಮ್ಮ ಜೀವಿತ ಬಹಳ ಎತ್ತರವಾದ ಆಶೀರ್ವಾದ ಹೊಂದುವುದು.
I declare this blessing upon you in the name of Jesus.
ಯೇಸುವಿನ ನಾಮದಲ್ಲಿ ಈ ಆಶೀರ್ವಾದ ನಿಮಗಾಗಿ ಘೋಷಣೆ ಮಾಡುತ್ತೇನೆ.
How do you get this joy in the Lord?
ಕರ್ತನಲ್ಲಿ ಈ ಆನಂದ ಹೇಗೆ ಹೊಂದುವಿರಿ?
Luke 15:7 and 10.
ಲೂಕ 15:7 ಮತ್ತು 10ರಲ್ಲಿ
When you repent of your sins
ನಿಮ್ಮ ಪಾಪದಿಂದ ನೀವು ಪಶ್ಚಾತ್ತಾಪ ಪಡುವಾಗ
and turn to Jesus as a repentant person,
ಮತ್ತು ಪಶ್ಚಾತ್ತಾಪ ಹೊಂದಿದ ವ್ಯಕ್ತಿಯಾಗಿ ಯೇಸುವಿನ ಕಡೆಗೆ ತಿರುಗಿಕೊಳ್ಳುವಾಗ ಅಲ್ಲಿ ಪರಲೋಕದಲ್ಲಿ ಆನಂದ
there is joy in heaven. That joy will fill your heart.
ಮತ್ತು ನಿಮ್ಮ ಹೃದಯದಲ್ಲಿ ಆನಂದ ತುಂಬುವುದು.
Today, if there is anything that is between you and Jesus in that relationship, ask Jesus to forgive.
ಮತ್ತು ನಿಮ್ಮ ಮತ್ತು ಯೇಸುವಿನ ನಡುವೆ ಸಂಬಂಧದಲ್ಲಿ ಏನಾದರೂ ಇದ್ದರೆ ಆ ಪಾಪಕ್ಕಾಗಿ ಕ್ಷಮೆಯನ್ನು ಕೇಳಿಕೊಳ್ಳಿರಿ.
And if you have any division in the family or with anybody, reconcile and forgive.
ಮತ್ತು ನಿಮ್ಮ ಕುಟುಂಬದಲ್ಲಿ ಅಥವಾ ಯಾರಾದರೊಂದಿಗೆ ಏನಾದರೂ ಸಮಸ್ಯೆ ಇರುವುದಾದರೆ ಸಂಧಾನ ಮಾಡಿಕೊಂಡು ಅವರಿಗೆ ಕ್ಷಮಿಸಿರಿ ಮತ್ತು ಕ್ಷಮೆ ಮಾಡಿರಿ.
As Jesus said, if somebody has taken your possession unjustly, give it.
ಯಾರಾದರೂ ಅನ್ಯಾಯವಾಗಿ ಏನಾದರೂ ಆಸ್ತಿ ತೆಗೆದುಕೊಂಡರೆ ಅದನ್ನು ಬಿಟ್ಟು ಬಿಡಿರಿ ಎಂದು ಯೇಸು ಹೇಳುತ್ತಾರೆ.
God will give it back to you in double measure.
ದೇವರು ಎರಡರಷ್ಟು ಹಿಂತಿರುಗಿ ನಿಮಗೆ ಕೊಡುವರು.
Leave whatever people are pulling away from you and go and start again. God will prosper you.
ಮತ್ತು ನಿಮ್ಮಿಂದ ಜನರು ಏನು ಕಸಿದುಕೊಳ್ಳುವುದಕ್ಕೆ ಎಳೆಯುವುದಕ್ಕೆ ಬಯಸುತ್ತಿದ್ದಾರೋ ಅದನ್ನು ಬಿಟ್ಟು ಬಿಡಿರಿ. ದೇವರು ನಿಮ್ಮನ್ನು ಅಭಿವೃದ್ಧಿಪಡಿಸುವನು.
A man cheated another person who was running a television company.
ದೂರದರ್ಶನ ಕಂಪನಿಯೊಂದು ನಡೆಸುತ್ತಿದ್ದಂಥ ವ್ಯಕ್ತಿಗೆ ಒಬ್ಬ ವ್ಯಕ್ತಿ ಮೋಸ ಮಾಡಿದನು.
And the man said, I have to commit suicide. I have no other way.
ನಾನು ಆತ್ಮಹತ್ಯೆ ಮಾಡಿಕೊಳ್ಳಬೇಕು, ನನಗೆ ಬೇರೆ ಮಾರ್ಗವಿಲ್ಲ ಎಂದು ಆ ಮನುಷ್ಯನು ಹೇಳಿದನು.
Somebody brought him to my father.
ಯಾರೋ ನನ್ನ ತಂದೆಯ ಬಳಿಗೆ ಅವರನ್ನು ಕರೆತಂದರು.
My father prayed.
ನನ್ನ ತಂದೆ ಪ್ರಾರ್ಥಿಸಿದರು.
The Lord said, Ask him to leave whatever he has lost.
ಕರ್ತನು ಹೇಳಿದನು, ಅವರಿಗೆ ಏನು ನಷ್ಟವಾಗಿದೆಯೋ ಅದು ಬಿಟ್ಟು ಬಿಡುವುದಕ್ಕೆ ಹೇಳಿರಿ ಎಂದು ಹೇಳಿದರು.
Ask him to go and start another television company.
ಬೇರೆ ದೂರದರ್ಶನ ಕಂಪನಿ ಪ್ರಾರಂಭಿಸುವುದಕ್ಕೆ ಹೇಳಿದರು.
I will bless him in double measure.
ಎರಡರಷ್ಟಾಗಿ ನಾನು ಆಶೀರ್ವದಿಸುತ್ತೇನೆ.
He was not a Christian,
ಅವರು ಕ್ರೈಸ್ತರಾಗಿರಲಿಲ್ಲ.
but he obeyed the Lord Jesus through my father's words.
ನನ್ನ ತಂದೆಯ ಮಾತುಗಳ ಮೂಲಕ ಕರ್ತನಾದ ಯೇಸುವಿಗೆ ಅವನು ವಿಧೇಯನಾದನು.
And he went and started a new television brand.
ಮತ್ತೆ ಹೋಗಿ ಹೊಸ ದೂರದರ್ಶನ ಕಂಪನಿ ಒಂದು ಪ್ರಾರಂಭಿಸಿದನು.
God blessed it 8 times.
ದೇವರು 8ರಷ್ಟು ಆಶೀರ್ವದಿಸಿದರು.
He became very prosperous.
ಬಹಳ ಅಭಿವೃದ್ಧಿ ಹೊಂದಿದರು.
He became the director of a bank.
ಒಂದು ಬ್ಯಾಂಕಿನ ನಿರ್ದೇಶಕರಾದರು.
And the same person
ಅದೇ ವ್ಯಕ್ತಿ
helped my father to get the first loan to build the Karunya institutions.
ಕಾರುಣ್ಯ ಸಂಸ್ಥೆ ಕಟ್ಟುವುದಕ್ಕೆ ಮೊದಲ ಒಂದು ಲೋನ್ ತೆಗೆದುಕೊಳ್ಳುವುದಕ್ಕೆ ಆ ವ್ಯಕ್ತಿ ಸಹಾಯ ಮಾಡಿದರು.
God will help you also.
ದೇವರು ನಿಮಗೂ ಸಹಾಯ ಮಾಡುವರು.
He will give you joy in the Lord.
ಕರ್ತನಲ್ಲಿಯೇ ಆತನು ನಿಮಗೆ ಆನಂದ ಕೊಡುವನು.
And He will give you grace to ride in the heights of the land.
ಭೂಮಿಯ ಎತ್ತರ ಪ್ರದೇಶಗಳಲ್ಲಿ ನೀವು ಹಾರುವುದಕ್ಕೆ ಆತನು ಕೃಪೆ ಕೊಡುವನು.
As you repent and listen to the word of God and do what He wants you to do.
ನೀವು ಪಶ್ಚಾತ್ತಾಪಪಟ್ಟು ದೇವರ ಮಾತುಗಳಿಗೆ ವಿಧೇಯರಾಗುವಾಗ ಆತನು ಅದನ್ನು ಮಾಡುವನು.
I pray this blessing upon you, and I pray that God will make you triumph over all your losses and have great success.
ಮತ್ತು ನಿಮ್ಮ ಎಲ್ಲ ನಷ್ಟಗಳ ಮೇಲೆ ನೀವು ಜಯ ಹೊಂದಿ ದೇವರ ಆಶೀರ್ವಾದ ಹೊಂದಿಕೊಳ್ಳಬೇಕೆಂದು ಇದನ್ನು ಪ್ರಾರ್ಥಿಸುತ್ತೇನೆ.
Father, bless your son, your daughter.
ನಿನ್ನ ಮಗಳನ್ನು ನಿನ್ನ ಮಗನನ್ನು ಆಶೀರ್ವಾದ ಮಾಡು ತಂದೆಯೇ.
Let this blessing come upon them right now in Jesus' name, and let them have a new, triumphant, blessed beginning in their life today.
ಅವರ ಜೀವಿತದಲ್ಲಿ ಇಂದು ಜಯೋತ್ಸವದ ಹೊಸ ಪ್ರಾರಂಭಗಳು ಹೊಂದುವಂತೆ ಈ ಆಶೀರ್ವಾದ ಅವರ ಮೇಲೆ ಘೋಷಣೆ ಮಾಡುತ್ತೇನೆ.
In the name of Jesus, honor them.
ಯೇಸುವಿನ ನಾಮದಲ್ಲಿ ಅವರನ್ನು ಸನ್ಮಾನಿಸು.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friend, even today you can join the job blessing plan of Jesus Calls.
ನನ್ನ ಸ್ನೇಹಿತನೇ, ಇಂದು ಕೂಡ ಯೇಸು ಕರೆಯುತ್ತಾನೆ ಉದ್ಯೋಗ ಆಶೀರ್ವಾದ ಯೋಜನೆಗೆ ಸೇರಿಕೊಳ್ಳಿರಿ.
If you do not have a job, if you're a failure,
ನಿಮಗೆ ಉದ್ಯೋಗವಿಲ್ಲದಿದ್ದರೆ ಅಥವಾ ನೀವು ವಿಫಲರಾಗಿದ್ದರೆ
join this plan and become a blessing to others who are suffering.
ಈ ಯೋಜನೆಗೆ ಸೇರಿಕೊಂಡು ಕಷ್ಟಪಡುತ್ತಿರುವ ಬೇರೆಯವರಿಗೆ ಆಶೀರ್ವಾದವಾಗಿರಿ.
Through Jesus Calls, we will minister to all such people.
ಯೇಸು ಕರೆಯುತ್ತಾನೆ ಸೇವೆ ಮೂಲಕ ಅಂತಹ ಜನರಿಗೆ ನಾವು ಸೇವೆ ಮಾಡುತ್ತೇವೆ.
God will build you,
ದೇವರು ನಿಮ್ಮನ್ನು ಕಟ್ಟುತ್ತಾನೆ, ಜಯ ಹೊಂದುವಂತೆ ಮಾಡುತ್ತಾನೆ, ಆನಂದ ಹೊಂದುವಂತೆ ಮಾಡುತ್ತಾನೆ,
make you triumph, make you have joy, and have all the blessings and take you to the heights of the land.
ಎಲ್ಲ ಆಶೀರ್ವಾದ ಹೊಂದಿ ಭೂಮಿಯ ಎತ್ತರ ಪ್ರದೇಶಕ್ಕೆ ಕೊಂಡೊಯ್ಯುತ್ತಾನೆ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ತೃಪ್ತಿ Thank you for your thank offering, which is a blessing to millions of people.
ತೃಪ್ತಿ, ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ವಂದನೆಗಳು. ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ.
According to Psalm 20 and verse 4, may God give you the desire of your heart and make all your plans succeed.
ಕೀರ್ತನೆ 24ರ ಪ್ರಕಾರ ಆತನು ನಿಮ್ಮ ಹೃದಯದ ಇಷ್ಟಾರ್ಥಗಳನ್ನು ನೆರವೇರಿಸಲಿ, ನಿಮ್ಮ ಎಲ್ಲ ಯೋಜನೆಗಳನ್ನು ಸಫಲ ಮಾಡಲಿ.
Father, bless Trupti with divine blessings. Give the desired job, good salary, and a wonderful life partner, Lord. Brijesh, have a brilliant future and every blessing come upon the children.
ತಂದೆಯೇ, ತೃಪ್ತಿಗೆ ದೈವಿಕ ಆಶೀರ್ವಾದ ಮತ್ತು ಉತ್ತಮ ಉದ್ಯೋಗ ಮತ್ತು ಸಂಬಳ ಮತ್ತು ಉತ್ತಮ ಜೀವನ ಸಂಗಾತಿ ಒದಗಿಸಿಕೊಡು. ಬ್ರಿಜೇಶ್ ಅವರಿಗೆ ಉಜ್ವಲ ಭವಿಷ್ಯ ಹೊಂದಲಿ ಮತ್ತು ಎಲ್ಲ ದೈವಿಕ ಆಶೀರ್ವಾದಗಳು ಮಕ್ಕಳ ಮೇಲೆ ಬರಲಿ.
Sister Dakshayani and dear brother Lakshmana have divine health, Lord, divine health, prosper them
ಪ್ರಿಯ ಸಹೋದರಿ ದಕ್ಷಯಾನಿ ಮತ್ತು ಪ್ರಿಯ ಲಕ್ಷ್ಮಣ ಅವರಿಗೆ ದೈವಿಕ ಆರೋಗ್ಯ ಹೊಂದಲಿ.
in Jesus' name. Amen. God bless you.